ಅಜ್ಜರ ಬಗ್ಗೆ, ಶ್ರೀಗಳ ಬಗ್ಗೆ ಹೇಳ್ರಿ.
ಶ್ರೀ ಗುರು ಶ್ರೀ ವೃಷಭರೂಪಿ ಶಿವಾಲಿ ಬಸವೇಶ್ವರರು ಅಂದರೆ ಅವರು ಫಸ್ಟು ಒಂದು ಎತ್ತಾಗಿದ್ದರು. ಶಾರದಮ್ಮ ಬಾನಪ್ಪ ಕಾಯ್ಕದೇವರ ಮನೆಯಲ್ಲಿ ಜನಿಸಿ ಹತ್ತು ವರ್ಷಗಳ ಕಾಲ ವ್ಯವಸಾಯ ಮಾಡಿ ನಂತರ ಅಲ್ಲಿ ಪ್ರತಿ ವರ್ಷದ ಅನ್ನ ಪ್ರಸಾದ ಮಾಡ್ತಿದ್ರು.
ಹ್ಞೂ ರೀ. ಹ್ಞೂ
ಅನ್ನ ಪ್ರಸಾದಕ್ಕೆ ಎಂದು ಹೋಗುವಾಗ ಅವರು ಅಲ್ಲಿ ಪವಾಡವನ್ನು ತೋರಿಸಿದರು.
ಹ್ಞೂ
ಹೆಂಗೆ ತೋರಿಸಿದ್ರಪ್ಪ ಅಂದ್ರೆ, ಒಂದು ಎತ್ತಿನ ರೂಪ ಒಳಗಾಗೆ ಇದ್ದರು, ಅವ್ರು ಕಣ ಮಾಡಾಕತ್ತಿದ್ರು.
ಹ್ಞೂ
ಆ ಸಂದರ್ಭದಲ್ಲಿ ಅವರು ಅಲ್ಲಿ ಮೇಯಕ್ಕೆ ಬಿಟ್ಟಂಥ ಸ್ಥಳ ಬಿಟ್ಟು ಕರ್ತುಗದ್ದಿಗೆ ಅಂತ ಐತೆ ಅಲ್ಲಿ ಗುಡ್ಡದೊಳಗೆ, ಅದು ಒಂದು ಗುಡ್ಡ.
ಹ್ಞೂ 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 ರೀ.
ಅಲ್ಲಿ ನಾಲ್ಕು ಸ್ತಂಭ ಕಂಬಗಳ ಮೇಲೆ ಒಂದು ಸಣ್ಣ ದೇವಾಲಯವಿತ್ತು.
ಹ್ಞೂ
ಅದು ಒಂದು ಭಿನ್ನವಾದ ಬಸವಣ್ಣ ಇತ್ತು. ಆ ಬಸವಣ್ಣನ ತೆಗೆದು ಬೇರೆ ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಯೇ ಹರಿವಿನಂಥ ಗುಡ್ಡದ ಹರಿವಿನವರು ಅಲ್ಲಿ ಪ್ರತಿ ವರ್ಷ ಪ್ರಸಾದ ಮಾಡ್ತಿದ್ರು.
ಹ್ಞೂ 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 ರೀ.
ಅದೇ ಪ್ರಕಾರ ಅಜ್ಜನವರು ಅಲ್ಲಿ ಎತ್ತಾಗಿ ಹೋಗಿ ಕಾಲು ಕೆದರೋದು, ಕೊಂಬಿಲೆ ಮಣ್ಣು ಚಿಮ್ಮೋದು ಮಾಡಿದರು.
ಹ್ಞೂ
ಅದನ್ನು ಯಾರೂ ಇದನ್ನು ಮಾಡಲಿಲ್ಲ. ಯಾಕರ ಹಂಗೆ ಚಿನ್ನಾಟ ಬಿದ್ದಿದ್ದಿತ್ತು ಹೋಗಿದ್ದಿತ್ತು ಅಂತ ಪ್ರಸ್ತಾಪನೆ ಮಾಡ್ಕೊಂಡ್ರು.
ಹ್ಞೂ
ತಿರುಗಿ ಮರುದಿವ್ಸ ಬೆಳಗ್ಗೆ ಮತ್ತು ತಮ್ಮ ಮನೆಯಲ್ಲಿ ಮನೆ ಬಾಲ ಬಂದುಬಿಟ್ಟು ಹೊರಗೆ ಕಟ್ಟುವ ಸ್ಥಳಕ್ಕೆ ಬಿಟ್ಟಾಗ ಸೀದಾ ಅದೇ ಪ್ರಕಾರವಾಗಿ ಕಾಲನ್ನು ಕೆದರುತ್ತಾ ಡ್ರಿಕ್ಕಿಯನ್ನು ಹೊಡೆಯುತ್ತಾ ಗುಡ್ಡದ ಕಡೆ ಹೋತು.
ಹ್ಞೂ
ಆವಾಗ ಊರ ಗ್ರಾಮಸ್ಥರೆಲ್ಲರೂ ಕೂಡಿ ಯಾಕೆ ಹಿಂಗೆ ಮಾಡಾಕತ್ತೈತಿ ಎಂದು ಎಲ್ಲ ಸ್ವಾಮಿಗಳನ್ನ ಕರೆಸಿ ಕೇಳಿದಾಗ ಊರ ಗ್ರಾಮಸ್ಥರು ಜೆ ಸಿ ಬಿ ಹಚ್ಚನಂಗಾರ ನೋಡೋಣ ಅಂದು ಜೆ ಸಿ ಬಿ ಹೆಚ್ಚಿ ಕೆದರಿದಾಗ ಎಂಟರಿಂದ ಒಂಬತ್ತು ಅಡಿ ತೆಗ್ಗನ್ನು ತೆಗೆದು ಅಲ್ಲಿ ಹಿಂದೆ ಆದಿ ಮಾನವನ ಕಾಲದಿಂದ ಸ್ಥಳವಾದಂಥ ಗುಡಿಗಳು, ಗರ್ಭ ಕಲ್ಲಿನ ಗದ್ದಿಗೆಗಳು ಸಿಕ್ಕುವು ಹನ್ನೆರಡನೇ ಶತಮಾನವು. ಅದನ್ನು ಸ್ವಾಮಿಗಳಂತ್ರ ಕೇಳಿಸಿದಾಗ ಸ್ವಾಮಿಗಳು ಹಿಂದೆ ಯಾವ್ದೋ ಗುರುಗಳು ಲಿಂಗೈಕ್ಯರು, ಜೀವಂತ ಲಿಂಗೈಕ್ಯರು, ಅವ್ರ ಗದ್ದಿಗೆ ಇವು, ಅವರೇ ಇವ್ರ ಮೈ ಮೇಲೆ ಮೈದುಂಬಿ ಬಂದಾರು ಅನ್ನುವ
ಯಾವ ಸ ಯಾವ ಅಜ್ಜಾರ್ ಅದಾರೆ ಅಲ್ಲಿ?
ಇಲ್ರಿ.
ಅಲ್ಲಿ ಗದಿಗೆ ಒಳಗೆ ಯಾರು?
ಯಾವ ಜಾರ ಅದಾರ ಅಂತ ಗೊತ್ತಿಲ್ಲ. ಹಿಂದೆ ಹಂಗೆ ಲಿಂಗೈಕ್ಯ ಆಗಿರ್ಬೋದು. ಅವರೇ ಇವರು ಶಿವ ಯಾವಾಗಲೂ ಶಿವಾಲಿ ಗುಡ್ಡ ಅಂತ ಹೇಳಿ ಮರಡಿ ಗುಡ್ಡ ಅಂತ ಕರಿತಿದ್ವಿ.
ಲಿಂಗೈಕ್ಯ ಆಗ್ತಾರೆ. ಹಾಂ ಹಾಂ ಹಾಂ. ಹ್ಞೂ ರೀ.
ಅವರೇ ಶಿವಾಲಿ ಬಸವೇಶ್ವರರು ಇವರು, ಅವರೇ ಹಿಂದೆ ಇದಾಗ್ಯಾರ, ಈಗ ಬಸವಣ್ಣನ ರೂಪದೊಳಗೆ ಬಂದಾರ ಅಂತ ಹೇಳಿ ಹೇಳಿದರು.
ಹ್ಞೂ ರೀ. ಹ್ಞೂ ರೀ.
ಅದೇ ಪ್ರಕಾರವಾಗಿ ನಾವು ಅವತ್ತಿಂದ ಪವಾಡ ಪುರುಷರು ಬಸವಣ್ಣನ ಅವ್ರನ್ನ ಎಲ್ಲ ಪಟ್ಟಾಭಿಷೇಕ ಅದನ್ನು ಮಾಡಿಸಿದ್ವಿ.
ಹ್ಞೂ ರೀ.
ಆಮೇಲೆ ಎಲ್ಲಿ ನಮ್ಮಲ್ಲಿರುವಂಥ ಎಲ್ಲ ದೇವಾಲಯಗಳನ್ನು ತೋರಿಸ್ಕೊಟ್ರು.
ಹ್ಞೂ ರೀ.
ಎಲ್ಲಿ ಹೋದ್ರೂ ಅಲ್ಲಿ ಒಂದು ಪವಾಡ
ಹಾಂ, ಅಂದರೆ ಇವರು ಶ್ರೀಗಳು ಎಲ್ಲಿ ಹೋಗ್ತಾರೆ ಅಲ್ಲಿ ಒಂದೊಂದು ಪವಾಡ ತೋರಿಸ್ಬರ್ತಾರೆ.
ಪವಾಡಗಳನ್ನ ಈಗ ಬ ಇವರು ತಾವಾಗಿನ ಹೋಗೋದಿಲ್ಲ, ಭಕ್ತರು ಕರೆ ಕಳಿಸ್ಕೊಂಡು ಭಿನ್ನ ಮಾಡ್ಕೊಂಡು ಹೋದ ಮೇಲೆ ಮಾತ್ರ ಹೋಗಾರ.
ಹಾಂ. ಹ್ಞೂ ರೀ.
ಹೋಗಿ ಅಲ್ಲಿ ಯಾವುದಾದ್ರೂ ಒಂದು ಪವಾಡವನ್ನು ತೋರಿಸೇ ಬಂದಾರೆ. ಎಲ್ಲೇ ಹೋದ್ರೂ ಒಂದೊಂದು ಪವಾಡಗಳನ್ನು ತೋರಿಸ್ಯಾರು. ಈ ಪವಾಡಗಳು ಈ ಬುಕ್ಲೆಟ್ನೊಳಗೆ ಅದಾವೆ.
ಹ್ಞೂ. ಒಂದು ಪವಾಡ ಹೇಳೋದಾದ್ರೆ?
ಒಂದು ಪವಾಡ ಹೇಳೋದಾದರೆ ಒಂದು ಯಾವ್ದ್ರಿ ಅದು ಊರು? ಸುರವಣಿಗೆ ಅಲ್ಲ, ಸುರವಣಿ ಸುರವಣಿ ಹ್ಞೂ ಸುರವಣಿಗೆ ಎಂಬ ಗ್ರಾಮದೊಳಗೆ
ಸಿರುಗೋಡ ಸುರುವಣಿಗೆ ಸಿರುಗೋಡದ್ದೇ.
ಹ್ಞೂ
ಅಜ್ಜನವರು ಪ್ರತಿ ಭಿನ್ನ ಮಾಡಿ ಬರಾಕತ್ತಿದ್ರು. ಬಂದು ಗಾಡಿ ಹತ್ತಿದ ನಂತರ ಹಂಗ ಭಕ್ತಾದಿಗಳಲ್ಲಿ ಒಂದು ಗುಂಪು ಸೇರಿ ಏನು ಬಸವಣ್ಣರ ಅವತಾರೋ ಅಜ್ಜಾರ ಅಜ್ಜಾರ ಆಗಿದ್ದ ಕರೆವಾದ್ರೆ ನನ್ನ ಮನೆಗೆ ಬರಲಿ, ನನ್ನ ಮನೆ ಹುಡ್ಕೊಂಡು ನಾನು ಹೂಡುವ ಎತ್ತಿನೊಳಗೆ ಒಂದು ಎತ್ತನ್ನು ಅವ್ರಿಗೆ ಬಿಟ್ಟು ಕೊಡ್ತೇನೆ ಅಂತ ಹೇಳಿ ಸಾಮಾಯಿಕವಾಗಿ ಹಂಗ ಮಾತಾಡ್ದಂಗೆ ಅಜ್ಜನವ್ರ ಗಾಡಿ ಹತ್ತಿದಾರ ಮತ್ತೆ ಇಳಿದು ಹೋಗಿ ಸೀದಾ ದಡಿ ದಡಿತ ಅವನ ಮನೆ ಗಿಡದೊಳಗಿದ್ದಲ್ಲಿ ಅಲ್ಲಿಗೆ ಹೋದ್ರು.
ಹ್ಞೂ ರೀ. ಹ್ಞೂ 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 ರೀ. ಹ್ಞೂ
ಹೋಗಿ ನಂತರ ತಪ್ಪಾತಂದು ಭಕ್ತ ಅದೇನು ಮಾತಾಡಿದ್ನಲ್ಲ ಭಕ್ತ, ತಪ್ಪಾತಪ್ಪ ಅಂದು ಅದೇ ಎತ್ತನ್ನ ಒಂದು ಗಾಡಿ ಒಳಗೆ ಹೇರ್ಕೊಂಡು ಮತ್ತೆ ಸಂದು ಶ್ರೀ ಮಠಕ್ಕೆ ಬಂದು ಬಿಟ್ಟು ಹೋದ.
ಹ್ಞೂ ರೀ. ಓ, ಈ ಮಠದಾಗ.
ಹ್ಞೂ ರೀ,
ಹಾಂ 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 ಹಾಂ. ಅದೇ ರೀ, ಅದು ಎತ್ತದ ಈಗ.
ಐತ್ರಿ.
ಹ್ಞೂ.
ಎತ್ತಿಲ್ರಿ, ಮಾರಿದ್ವಿ ಅದನ್ನ, ಮಾರಾಟ ಮಾಡಿದ್ವಿ, ಹರಾಜು ಮಾಡಿದ್ವಿ ಅವತ್ತಿನ ಕಾಲಕ್ಕೆ.
ಹಾಂ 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 ಹಾಂ. ಅಂದ್ರೆ ಭಕ್ತರು ತಗೋತಾರೆ.
ಭಕ್ತರು ತಗೊಂಡ್ರು, ಹರಾಜು ಮಾಡಿದ್ವಿ.
ಹಾಂ ಹಾಂ. ಹ್ಞೂ ರೀ. ಮತ್ತು ರೀ?
ನಮ್ಮಲ್ಲಿರುವಂಥ ಎಲ್ಲ ದೇವಸ್ಥಾನಗಳನ್ನು ತೋರಿಸ್ಕೊಟ್ರು.
ಹ್ಞೂ
ಈಗ ಮೊನ್ನೆ ಹಿರೇಮಾವಲಿ ಅಂತೇಳಿ ಹೋಗಿದ್ರು, ಹಿರೇಹಾವಲಿ ಅಂತೇಳಿ.
ಹ್ಞೂ ರೀ.
ಹಿರೇಹಾವಲಿ ಒಳಗೂ ಇದೇ ಥರದ ದೇವಸ್ಥಾನ ಮುಚ್ಚೋಗಿತ್ತು.
ಹ್ಞೂ ರೀ.
ಈಗ ಎರಡು ವರ್ಷದಿಂದ ಹೋದೊಳಗೆ ಬಸವಣ್ಣನ ರೂಪದೊಳಗೆ ಹಂಗೆ ನೆರಳು ಕಂಡತ್ತದ.
ಹ್ಞೂ ರೀ.
ಈ ವರ್ಷ ಆ ದೇವಸ್ಥಾನವನ್ನು ಬ ಹುಡುಕಿ ಕೊಟ್ಟು ಕೆದರ್ಸಿ ಕಾಲು ಕೆದರಿದಾಗ ಅದು ಒಂದು ಅನುಮಾನ ಬಂತಂದ್ರೆ ಅಲ್ಲಿ ಜೆ ಸಿ ಬಿ ಹೆಚ್ಚಿಸಿ ತೆಗ್ಸೋದು ಆಶೀರ್ವಾದ ತಗೊಂಡು.
ಯಾವ ಯಾವ ಥರ ಹುಡುಕ್ತೈತ್ರಿ? ಅದೇ ಜಾಗಕ್ಕೆ ಹೋಗಿ ಆ ಥರ ತೋರಿಸ್ತೈತೆ.
ಹ್ಞೂ ರೀ ಹ್ಞೂ ರೀ ಅವ್ರಿಗೆ ಮನಸ್ಸಿನೊಳಗೆ ಬಂದಾಗ ಅದೇ ಜಾಗಕ್ಕೆ ಹೋಗಿ ಕಾಲು ಕೆದರೋದು ಅದನ್ನ ಮಾಡಿದಾಗ ಏನಿರ್ಬೋದು ಅಂತೇಳಿ ಅವರು ಗ್ರಾಮಸ್ಥರಷ್ಟು ಸೇರ್ಕೊಂಡು ಜೆ ಸಿ ಬಿ ಹಚ್ಚಿ ಕೆಲಸ ಮಾಡಿಸಿದಾಗ ಒಪ್ಪಿಗೆ ತಗೊಂಡು ಜೆ ಸಿ ಬಿ ಹಚ್ಚಿ ಕೆದರ್ಸನ್ ಇಲ್ಲಿ ಅಂತ ಅಜ್ಜಾರು ಒಪ್ಪಿಗೆ ತಗೊಂಡು ಅವರು ಆಶೀರ್ವಾದ ಕೊಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಆಶೀರ್ವಾದದ ಮುಖಾಂತರ ಅದನ್ನ ಕೆದರಿಸಿ ಎಲ್ಲ ನೋಡಿದಾಗ ಜೆ ಸಿ ಬಿ ಒಳಗೆ ಇದನ್ನು ಮಾಡಿದಾಗ ಅಲ್ಲಿ ಒಂದು ಹಳೆ ದೇವಸ್ಥಾನ ಸಿಗುತ್ತೆ. ಮೊನ್ನೆ
ಶ್ರೀಗಳು ಎಲ್ಲೆಲ್ಲಿವರೆಗೂ ಹೋಗ್ಯಾರ ರೀ?
ಭಾಳ ದೂರ ಹೋಗ್ಯಾರ ರೀ.
ಭಾಳ ದೂರ ಅಂದ್ರೆ?
ಹ್ಞೂ ರೀ, ಉಳವಿ, ದಾಂಡೇಲಿ, ಮೈಸೂರು, ಹುಬ್ಳಿ ಹೋಗ್ಯಾರ ರೀ.
ಹ್ಞೂ ರೀ. ಹಾಂ. ಹೆಂಗೆ ಹೆಂಗೆ ಹೋಗ್ತಾರೆ, ಹೆಂಗೆ?
ಲಾರಿ ಮುಖಾಂತರ ಅವ್ರ ಬಾಡಿ ಅವ್ರದೇ ಆದ ಗಾಡಿ ಅಂತಂದು ಬಾಡಿಗೆ ಗಾಡಿ ತೊಗೊಂಡು ಅವ್ರ ಕರ್ಕೊಂಡು ಹೋಗಾರ್ರಿ ಭಕ್ತರ.
ಲಾರಿ ಮುಖಾಂತರ. ಹಾಂ
ಗುಲ್ಬರ್ಗ ಹೋಗಿ ಬಂದಾರ್ರಿ,
ಹಾಂ. ಅಲ್ಲಿ ಕುರುಹು ತೋರಿಸ್ತಾರೆ.
ತೋರಿಸ್ತಾರೆ ತೋರಿಸ್ತಾರೆ.
ಹ್ಞೂ ಹ್ಞೂ. ಇವರು ಮೊದಲನೇದವರು.
ಹ್ಞೂ ರೀ, ಇವರೇ ಎಂಟು ವರ್ಷ ಕಮ್ತ ಮಾಡಿ ಆಮೇಲೆ ಪವಾಡ ತೋರಿಸ್ತವ್ರು.
ಹ್ಞೂ ರೀ. ಹಾಂ ಹಾಂ. ಈಗ ಇವರ
ಸಂಗಾತಿ ಇನ್ನೊಬ್ರು ಜೊತೆ.
ಇವ್ರ ಸಂಗಾತಿ ಮತ್ತು ಇವ್ರು ಇರ್ತಾನ ಮತ್ತೊಬ್ರು ಇಲ್ಲಿ ನಿಂಗಾಪುರ ಗ್ರಾಮ, ಅದು ನಮ್ಮ ಹಿರೇಕೆರೂರು ತಾಲೂಕು ನಿಂಗಾಪುರ ಗ್ರಾಮದಲ್ಲಿ ಕುರುಬರ ಮನೆಯಲ್ಲಿ ಜನಿಸಿದ್ರು ಅಜ್ಜನವರು.
ಹಾಂ. ಹ್ಞೂ ರೀ. ಹಾಂ ಹಾಂ ಹಾಂ.
ಅವ್ರು ಜನಿಸಿದಾಗ ಅವ್ರ ಮನೆಯಲ್ಲಿ ಬಡವರು ತುಂಬ, ಅವ್ರಿಗೆ ಅಲ್ಲಿ ನಮಗೆ ಜನದಟ್ಟಣೆ ಹಾಗೂ ಇದನ್ನು ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಅವ್ರನ್ನ ಇಲ್ಲೇ ತಂದು ಅವ್ರ ತಾಯಿನೂ ಮಗನೂ ಸೇರಿ ಇಲ್ಲೇ ಬಿಟ್ಟು ಹೋದರು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಇಲ್ಲೇ ಅಜ್ಜಾರು ಇಲ್ಲೇ ಪೂಜೆ ಅದಕ್ಕಿಂತ ಇಲ್ಲೇ ಜೋಪಾನ ಇಲ್ಲೇ ದೊಡ್ಡರಾದರು. ಇವ್ರು ದೊಡ್ಡರಾದ ನಂತರ ಅವ್ರ ತಾಯಾರು ಹೋದರು.
ಇಲ್ಲೇ ಇದ್ದಾರೆ ರೀ. ಹಾಂ ಹಾಂ
ಇವರು ಈ ಕಡೆಗಿರೋ ನಿಂಗಾಪುರದ ಅಜ್ಜಾರು.
ಹಾಂ.
ಇವರು
ಹ್ಞೂ ರೀ.
ಮತ್ತು ದೊಡ್ಡ ಅಜ್ಜಾರು ತಿರ್ಕೊಂಡ್ಮೇಲೆ ಶಿಡ್ಡೇಳಿ ಹಾ ಸೊರಬ ತಾಲೂಕು ಶಿಡ್ಡೇಳಿ ಗ್ರಾಮದೊಳಗೆ ಮತ್ತು ದೊಡ್ಡ ಅಜ್ಜಾರು ಜನಿಸಿದರು ಮತ್ತೊಬ್ಬರು.
ಹ್ಞೂ ರೀ. ಹ್ಞೂ ರೀ.
ಈಗ ಅವ್ರ ಮುಖಾಂತರ ಅವ್ರ ಹಸ್ತದ ಮುಖಾಂತರನ ಇವರಿಬ್ಬರೊಂದು ನೆರವು ಕುರುಗಳು ನಡೀತಾ ಇದ್ದಾವೆ ದೊಡ್ಡ ಅಜ್ಜರ ಮುಖಾಂತರ.
ಈಗ ಕುರುಹು ನಡೀತಾ ಇದ್ದಾವೆ.
ಹಾಂ ಹಾಂ ಈಗೂ ಕುರು ನಡೀತಾ ಇದೆ.
ಈಗೂ ಕುರುಹು.
ಈಗ ಇದು ಮೊನ್ನೆ ಹಿರಿಯಾವಲಿ ಒಳಗಾಗಿದ್ದು ಇವರಿಬ್ಬರು ಸಮ್ಮುಖದಲ್ಲೇ.
ಹಾಂ ಹಾಂ. ಈಗ ಇಲ್ಲಿದ್ದಾರೆ, ಶ್ರೀಗಳಿದ್ದಾರೆ.
ಹ್ಞೂ ಇದ್ದಾರೆ, ಹಾಂ ಇದ್ದಾರೆ,
ಹಾಂ, ಅದು ತೋರಿಸ್ತೀರಾ?
ಅವರೇ ಶ್ರೀಗಳು.
ಬರ್ರಿ.
ಹಾಂ,
ಇವರು ನಮ್ಮ ದೊಡ್ಡ ಅಜ್ಜರು ಇದ್ದಾಗ ಜನಿಸಿದವರು, ನಿಂಗಾಪುರ ಶ್ರೀಗಳು ಅಂತೇಳಿ.
ಏನು ಏನು ನಿಂಗಾಪುರ ಶ್ರೀಗಳು.
ನಿಂಗಾಪುರದವರು ನಿಂಗಾಪುರದವರು ಹಿರೇಕೆರೆ ತಾಲೂಕು ನಿಂಗಾಪುರದ ಕುರುಬರ ಮನೆಯಲ್ಲಿ ಜನಿಸ್ಯಾರ ಇವರು.
ಹಾಂ ಹಾಂ, ಇವರು ಹಾಂ ರೀ
ನಿಂಗಾಪುರ ಶ್ರೀಗಳು ನಮ್ಮ ದೊಡ್ಡ ಅಜ್ಜರು ಇದ್ದಲ್ಲೇ ಜನಿಸಿದ್ರು ಇವರು.
ಹಾಂ ರೀ
ಇವ್ರನ್ನ ಮರಿಯನ್ನಾಗಿ ಮಾಡ್ಕೊಂಡ್ರು ಅವಾಗ.
ಹಾಂ ರೀ
ಅವರು ಜನ ತೀರ್ಕೊಂಡ ನಂತರ ಇವ್ರು ಶಿಡ್ಡಿಹಳ್ಳಿ ಗ್ರಾಮದೊಳಗೆ ಹುಟ್ಟಿದ್ರು.
ಹಾಂ ರೀ
ಇವರು ಇವರು ವಯಸ್ಸಿನೊಳಗೆ ಚಿಕ್ಕವರಾದರು. ಪಟ್ಟದೊಳಗ ದೊಡ್ಡ ಅಜ್ಜರ ಪಟ್ಟಣ ಬಂದಕ ದೊಡ್ಡ ಶ್ರೀಗಳಂತ, ಹಿರಿಯ ಶ್ರೀಗಳಂತ ಇವ್ರಿಗೆ ಅಂತೇವಿ, ಕಿರಿಯ ಶ್ರೀಗಳಂತ ಇವ್ರಿಗೆ ಅಂತೇವಿ.
ಹಾಂ ಹಾಂ. ಈಗೂ ಕೂಡ ಶ್ರೀಗಳು
ಹಾ, ಹಿರಿಯ ಶ್ರೀಗಳು, ಕಿರಿಯ ಶ್ರೀಗಳು.
ಹಾಂ ಎಲ್ಲಿ ಹೋದ್ರು ಅಲ್ಲಿ ಕುರುಹು ತೋರಿಸ್ತಾರೆ.
ಹಾಂ ಹಾಂ ರೀ, ಹ್ಞೂ ಕುರು ತೋರಿಸ್ತಾ ಇದ್ದಾರೆ.
ಹಾಂ ಹಾಂ,
ಎಲ್ಲಿ ಹೋದ್ರು ಅವ್ರ ಶಕ್ತಿಯನ್ನು ಏನು ಮೀರಿ ತೋರಿಸಿ ಬರ್ತಾರೆ.
ಶ್ರೀಗಳು ಇಬ್ಬರು ಜೊತೆಗೆ ಹೋಗ್ತಾರೆ.
ಜೊತೆಗೆ ಹೋಗ್ತಾರೆ, ಎಲ್ಲಿ ಸಿಂಗಲ್ ಎಲ್ಲಿ ಹೋಗಲ್ಲ.
ಹಾಂ ರೀ
ಜೊತೆಗೆ ಹೋಗಿ ಅಲ್ಲಿ ಅವ್ರ ಮನೆಯನ್ನು ಏನೇ ದೋಷಗಳಿದ್ರು ಪರಿಹಾರ ಮಾಡ್ಕೊಂಬರ್ತಾರೆ. ಎಷ್ಟೋ ಕೋಮಾ ಸ್ಥಿತಿಗೊಳಗಾದಂಥ ಪೇಷಂಟ್ಗಳು ಸಹ ಇಲ್ಲಿ ನಮ್ಮ ಅಜ್ಜನವರು ಬಂದು ಪಾದಕ್ಕೆ ಬಿದ್ದು ಆರಾಮಾಗ್ಯಾರ. ಈಗ ಕೆಲವೊಂದು ದಿನಗಳಲ್ಲಿ, ಈಗ ಎರಡನೇ ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ ಒಂದು ಪೇಷಂಟ್ ಅಂದ್ರೆ ಹಿಂಗೆ ಎತ್ಕೊಂಡು ಅಡ್ಡಾಡ್ಸೋದು, ನಡ್ಯಾಕ್ ಬರ್ತದಿಲ್ಲ ಅವನಿಗೆ.
ಹಾಂ
ಊಟಕ್ಕೆ ಸಮೇತನ ಹಿಂಗೆ ತಗೊಂಡು ಬರಕ್ ಬರ್ತದಿಲ್ಲ, ಊಟ ಮಾಡಕ್ ಬರ್ತದಿಲ್ಲ. ಬಂದು ಎರಡೇ ದಿವ್ಸಕ್ಕನ ಅಜ್ಜನವ್ರು ಅವ್ನ ಕೈ ಬೆತ್ತದಾಗ ಎತ್ತಿದ್ರು. ಹಿಂಗ ಬೆತ್ತದಾಗ ಎತ್ತಿ ಮರು ದಿವ್ಸದಿಂದನ ಊಟ ಮಾಡಾಕತ್ತಿದ. ತದನಂತರ ಹಂಗ ದಿನ ಮೇಲೆ ದಿವಸದ ಮೇಲೆ ಆರಾಮಕ್ಕೆ ಅಂತ ಬಂದ. ಮೊನ್ನೆ ಅಮಾವಾಸ್ಯೆ ಅವನ ಬಂದು ಭಕ್ತರಿಗೆ ನೀಡೋದು, ಬೈಕ್ ತಗೊಂಡು ಅವನ ಬಂದು ಅಜ್ಜರಿ ಭಕ್ತರಿಗೆ ನೀಡೋದು ಮಾಡೋದು ಎಲ್ಲ ಮಾಡ್ದೆ. ಎಷ್ಟೋ ಕೋಮಾ ಸ್ಥಿತಿ ಹೋದಂಥ ಪೇಷಂಟ್ಗಳು ಆರಾಮಾಗಿ ಇಲ್ಲಿ.
ಇಲ್ಲಿ ಭಕ್ತರು ಬಂದು ಅಜ್ಜರ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ದರ್ಶನ ಬಿಡ. ಅವ್ರು ಆರಾಮಾಕತ್ತಪ್ಪ, ದವಾಖಾನೆ ಬೇಡ ಅಂದ್ರೆ ಬಲಗಡೆ ಹಸ್ರು ಪದ ಕೊಡ್ತಾರ.
ಹಾಂ ರೀ
ಬೇಡಪ್ಪ ನಮಗೆ ಎಲ್ಲ ದವಾಖಾನೆಗೆ ಹೋಗ್ಬೇಕಪ್ಪ ಅಂತ ಈ ಪದ ಕೇಳಿದ್ರೆ ಎಡಗಲ ಪದ ಕೊಡ್ತಾರೆ. ನಾವು ಪದ ಕೇಳ್ಕೊಂಡಂಗ, ನಾವು ಯಾವ ಪದ ಕೇಳಿದ್ರು ಆ ಪದ ಕೊಡ್ತಾರೆ.
ಹಾಂ ರೀ ಹಾಂ
ಬೇಡ ಅವ್ರಿಗೆ ಆರಾಮಾಕತ್ ಇಲ್ಲೇ ಅನ್ನೋದಾದ್ರೆ ನಾವು ಯಾವ ಪದ ಕೇಳ್ತೀವಿ ಆರಾಮಾದ್ರೆ ಈ ಪದ ಕೊಡಪ್ಪ ಅಂದ್ರೆ ಆ ಪದ ಕೊಡ್ತಾರೆ. ಇಲ್ಲಪ್ಪ ನಾವು ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಈ ಪದ ಕೊಡಪ್ಪ ಅಂದ್ರೆ ಈ ಪದ ಕೊಡ್ತಾರೆ. ಎಡಪಾದ ಬಲ್ಪದ.
ಯಾವಾಗ ಭಕ್ತರು ಜಾಸ್ತಿ ಬರ್ತಾರೆ?
ಅಮಾವಾಸ್ಯೆಗೆ ಭಾಳ ಜನ, ಪ್ರತಿ ಅಮಾವಾಸ್ಯೆಗೂ ದಾಸೋಹ.
ಅಮಾವಾಸ್ಯೆ ದಾಸೋಹ ಇರುತ್ತೆ.
ಹ್ಮ್ ನಾಲ್ಕೈದು ಸಾವಿರ ಜನದ ಪ್ರಸಾದ ಇರ್ತೈತಿ.
ಹಾಂ ರೀ ಹಾಂ ರೀ. ಎಲ್ಲೆಲ್ಲಿಂದ ಭಕ್ತರು ಬರ್ತಾರೆ?
ಎಲ್ಲಾ ಕಡೆಯಿಂದ ಬರ್ತಾರೆ, ಬೆಂಗಳೂರು, ಮೈಸೂರು, ಡೆಲ್ಲಿ ಕಚೇರಿ ಬರ್ತಾರೆ.
ಹಾಂ ರೀ,
ಈಗ ಆಂಜನೇಯ ದೇವಸ್ಥಾನಕ್ಕೆ ಬಂದ್ರೆ ಪ್ರತಿಯೊಬ್ರು ಇಲ್ಲಿ ಬಂದ ಹೋಗಾರ.
ಹೌದೇನ್ರಿ? ಈ ಸಾತೇನಹಳ್ಳಿ ಆಂಜನೇಯ ಬಂದರೆ
ಹ್ಮ್ ಬಂದಾರ ಎಲ್ಲರೂ ಪ್ರತಿಯೊಬ್ರು ಇಲ್ಲಿ ಬಂದು ಪ್ರಸಾದ ಮಾಡ್ಕೊಂಡು ಹೋಗಾರ್ರಿ.
ಎಷ್ಟು ವರ್ಷದವರಿದ್ದಾರೆ ಶ್ರೀಗಳು?
ಯಾರ್ರಿ ಅವ್ರಿಗೆ ಏಳನೇ ವರ್ಷ ರೀ ಅವ್ರಿಗೆ.
ಇವರು ಅವ ಅವ್ರು
ಅವ್ರಿಗೆ ನಾಲ್ಕನೇ ವರ್ಷ, ಐದನೇ ವರ್ಷ ಈಗ.
ಹಾಂ ಹಾಂ ಹೇಳಿ.
ಬೋರ್ವೆಲ್ ಪಾಯಿಂಟ್ಗಳು ಪಾಯಿಂಟ್ ತೋರಿಸಿ ಮಣ್ಣು ತಂದ್ರೆ ಅದು ನೀರು ಬೀಳ್ತೈತಪ್ಪ ಅಂದ್ರೆ ಬಲಗಡೆ ಪಾದ ಕೊಡ್ತಾರ. ಇಲ್ಲಪ್ಪ ಬೀಳಲ್ಲ ಅಂದ್ರೆ ಎಡಗಡೆ ಪಾದ ಕೊಡ್ತಾರ. ಅಲ್ಲಿ ಏನ್ರ ಅವ್ರ ಜಮೀನಿನೊಳಗೆ ಸಮಸ್ಯೆ ಐತಿ ಅಂದ್ರೆ ಆಶೀರ್ವಾದ ಕೊಡಲ್ಲ, ಮತ್ತೊಂದ್ ಸರಿ ರೀಪಾಯಿಂಟ್ ಮಾಡ್ಸ್ಕೊಂಬರ್ರಿ ಅಂತ ಕಳಿಸ್ತಾರ. ಅದನ್ನ ಅವರು ಸೊನ್ನೆ ಒಳಗೆ ಪಾದ ಹೇಳ್ತಾರ. ಅದನ್ನ ನಮ್ಮ ಸ್ವಾಮಿಗಳು ಬಾಯಿ ಬಿಟ್ಟು ತಿಳಿಸಿ ಹೇಳ್ತಾರ, ಈ ಟೈಪ್ ಹೇಳಕತ್ತಾರ ನಮ್ಮ ಅಜ್ಜಾರು ಅಂತ ಹೇಳಿದಾಗ ಆ ಟೈಪ್ ಹೋಗಿ ಭಕ್ತರು ಮತ್ತೆ ರೀಪಾಯಿಂಟ್ ಮಾಡ್ಸ್ಕೊಂಬಂದ ಮೇಲೆ ಪಾಯಿಂಟ್ ಕೊಡ್ತಾರ. ಎಷ್ಟೋ ಪಾಯಿಂಟ್ಗಳು ಸಕ್ಸಸ್ ಆಗ್ಯಾವ, ಫೇಲ್ ಅಂತೂ ಯಾವ ಆಗಿಲ್ಲ.
ಹ್ಞೂ. ಮತ್ತೆ ಏನು ವಿಶೇಷ
ಸಂತಾನ ಫಲ ಮಕ್ಕಳಾಗ್ಲಿದ್ದಂತರಿಗೆ ಸೋಮವಾರ ಗುರುವಾರ ಉಡಿ ತುಂಬ ಕಾರ್ಯಕ್ರಮ ಇರ್ತೈತಿ.
ಇಲ್ರಿ? ಹಾಂ
ಹಾ, ಅವ್ರ ದೋಷ ಏನಾರ ಇದ್ರೆ ಆಶೀರ್ವಾದ ಮಾಡಲ್ಲ. ಅವ್ರ ದೋಷ ಏನಿಲ್ಲ ಮಕ್ಳು ಆಗೈತಿ ಇರ್ತಾವ ಅವ್ರಿಗೆ ಏನಾರ ಆಶೀರ್ವಾದ ಕೊಟ್ಟು ಸೋಮವಾರ ತಪ್ಪಿರ್ ಗುರುವಾರ ಎರಡು ದಿವಸದೊಳಗೆ ಒಂದ್ಸಲ ಉಡಿ ತುಂಬ ಕಾರ್ಯಕ್ರಮ ಇರ್ತದೆ.
ಹ್ಞೂ
ಉಡಿ ತುಂಬ ತುಲಾಭಾರ ಮಕ್ಳು ಆಗ್ಲಿದ್ರೆ ಮಕ್ಳಾದ್ರೆ ಎಷ್ಟೋ ಮಂದಿ ಬಂದು ಆ ತುಲಾಭಾರ ಕಾರ್ಯಕ್ರಮ ಮಾಡಿಸ್ತಾರೆ ಅಮಾವಾಸ್ಯೆ ಅಮಾವಾಸ್ಯೆಗೆ.
ಹ್ಞೂ.
ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಜಾತ್ರಾ ಮಹೋತ್ಸವ ಆಕತಿ, ಅಲ್ಲಿ ಬಂದು ತುಲಾಭಾರ ಮಾಡ್ತಾರೆ.
ಏನು ವಿಶೇಷತೆ ಇರ್ತಾರೆ ಜಾತ್ರೆದಲ್ಲಿ?
ಜಾತ್ರೆಯಲ್ಲಿ ಜಾತ್ರೆ ಅಂದ್ರೆ ತೇರು ಇರಲ್ರಿ, ಹಂಗ ಜಾತ್ರಾ ಮಹೋತ್ಸವ ಇರ್ತೈತಿ.
ಹ್ಞೂ.
ಜನಜಾಗೃತಿ ಸಮಾರಂಭ ಅಂತ ಹೇಳಿ ಕರೆದು ಸ್ವಾಮಿಗಳನ್ನ ಕರೆಸಿ ಕಾರ್ಯಕ್ರಮ ಮಾಡ್ತೀವಿ. ಅಜ್ಜನವರಿಗೆ ನಾಣ್ಯ ತುಲಾಭಾರ ಹಾಗೂ ಧಾನ್ಯ ತುಲಾಭಾರ ಕಾರ್ಯಕ್ರಮ ಇರ್ತೈತಿ ಇಬ್ರಿಗೆ.
ಅಜ್ಜನವ್ರಿಗೆ ಆ ತಕ್ಕಡಿಯಲ್ಲೇ ತೂಗ್ತಾರೆ.
ಹಾಂ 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 ತಗಡಿಯಲ್ಲಿ ಅಜ್ಜನವರ ಅಕ್ಕಿ ಬೆಲ್ಲ ಆಮೇಲೆ ಧಾನ್ಯ ಚಿಲ್ಲರೆ ದುಡ್ಡು ಬೇಕಾದ ಅವ್ರು ಏನು ಹೇಳ್ಕೊಂಡಿರ್ತಾರೆ ಅದನ್ನೊಂದು ಧಾನ್ಯದ ರೂಪದೊಳಗೆ ಕೊಟ್ಟು ತುಲಾಭಾರ ಕಾರ್ಯಕ್ರಮ ಮಾಡ್ತಾರೆ.
ಏನೇನು ಏನೇನು ತೂಗ್ತಾರೆ? ಹಾಂ ಹ್ಞೂ ರೀ. ಇವರ ಹೆಸರು ಏನು ಫಸ್ಟ್ ಅಜ್ಜನವ್ರ ಹೆಸರು?
ಶ್ರೀ ಫಸ್ಟ್ ಅಜ್ಜನವರು ಶ್ರೀ ಶಿವಾಲಿ ಬಸವೇಶ್ವರ ಮುಖಪ್ಪ ಮಹಾಸ್ವಾಮಿಗಳು, ಹಿರಿಯ ಹಿರಿಯ ಶ್ರೀಗಳು, ಹಿರಿಯ ಶ್ರೀಗಳಂತ ಅವರು ತಿರ್ಕೊಂಡ್ ಅವ್ರು ಇರ್ತಾನ ಕಿರಿಯ ಶ್ರೀಗಳು ಅಂತೇಳಿ ನಿಂಗಾಪುರದವ್ರು ಇವರು.
ಹಿರಿ. ಹಾಂ ಹ್ಞೂ. ಇವರು ಆಮೇಲೆ ಹಾಂ ಹಾಂ ಹ್ಞೂ
ಹ್ಞೂ ರೀ, ಕಿರಿಯ ಶ್ರೀಗಳು, ನಿಂಗಾಪುರ ಶ್ರೀಗಳು ಕಿರಿಯ ಶ್ರೀಗಳು ಅಂತ ಹೇಳಿ ಇವರು ಕಿರಿಯ ಶ್ರೀಗಳು.
ಹ್ಞೂ.
ಅವರು ಹಿರಿಯ ಶ್ರೀಗಳು ತಿರ್ಕೊಂಡ ಮೇಲೆ ಹುಟ್ಟಿದಕ್ಕೆ ಅವರು ಮತ್ತು ಹಿರಿಯ ಶ್ರೀಗಳೇ ಆದರು.
ಅವ್ರ ಹೆಸರು ಏನು?
ಸಿಡ್ಡಳ್ಳಿ ಶ್ರೀಗಳು, ಸಿಡ್ಡಳ್ಳಿ ಶ್ರೀ ಶಿಡ್ಡಳ್ಳಿ ಶಿಡ್ಡಿಹಳ್ಳಿ ಅಂತ ಬರ್ತೈತಿ, ಶಿಡ್ಡಿಹಳ್ಳಿ ಶ್ರೀಗಳು ಹಿರಿಯ ಶ್ರೀಗಳು, ಇವರು ಕಿರಿಯ ಶ್ರೀಗಳು.
ಹಾಂ ಹ್ಞೂ ಹ್ಞೂ ಹ್ಞೂ. ಅಂದರೆ ಒಳ್ಳೇದಾಗದಿದ್ರೆ ಬಲಗಾಲಿಂದ.
ನಾವು ಕೇಳ್ಕೊಂಡಂಗ ಜನ ಕೆಲವೊಬ್ರು ಹಂಗೂ ಕೇಳ್ತಾರ್ರಿ.
ಹಾಂ ಹಾಂ
ಕೆಲವೊಬ್ರು ಇಲ್ಲಪ್ಪ ನಮಗೆ ಒಳ್ಳೇದಾಕತಿ ಎಡಗಡೆ ಪಾದ ಕೊಡು ಅಂದ್ರೆ ಎಡಗಡೆ ಪಾದ ಕೊಡ್ತಾರ.
ಹ್ಞೂ ಹ್ಞೂ
ಇಲ್ಲಪ್ಪ ನಮಗೆ ಕೆಟ್ಟದಾಕತಿ ಅಂದ್ರೆ ಬಲಗಡೆ ಪಾದ, ಉಲ್ಟಾ ಕೇಳಿದ್ರೆ ಉಲ್ಟಾನೂ ಕೊಡ್ತಾರ.
ಹ್ಞೂ
ಅವ್ರು ಸೀದಾ ಕೇಳಿದ್ರೆ ನಮಗೆ ಒಳ್ಳೇದಾಗತ್ತಪ್ಪ ಅಂದ್ರೆ ಬಲಗಡೆ ಪಾದ ಕೊಡಪ್ಪ, ಇಲ್ಲ ಎಡಗಡೆ ಕೆಟ್ಟದಾಕತಿ ಅಂದ್ರೆ ಎಡಗಡೆ ಪಾದ ಬೇಕಂದ್ರೆ ಅವ್ರಿಗೆ ಆ ಕೆಲಸ ಆಕತಿ ಅಂದ್ರೆ ಒಳ್ಳೆ ಪಾದ ಆಗತಿ ಅಂದ್ರೆ ಬಲಗಡೆ ಪಾದ ಕೊಡ್ತಾರ.
ಹ್ಞೂ.
ಇಲ್ಲಪ್ಪ ಅದು ಆಗಲ್ಲ, ಕೆಲಸದ ಸಮಸ್ಯೆ ಏನಾರ ಐತಿ ಅಂದ್ರೆ ಎಡಗಡೆ ಪಾದ ಕೊಡ್ತಾರ.
ಈ ಶ್ರೀಗಳು ನೋಡಕ್ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕು ನಾವು? ಯಾವ ರೂಟಿಂದ ಬರ್ಬೇಕು ನಾವು?
ನೀವು ಬೆಂಗಳೂರಾದ್ರೆ ಹಿಂಗ ದಾವಣಗೆರೆ ಹಿಂಗೆ ಬಂದು ಬರ್ಬೋದು, ಹರಿಹರ ಹಾವೇರಿ ಬಂದು ಬರ್ಬೋದು.
ಹ್ಞೂ
ಹಾವೇರಿ ಕಡೆ ಈ ಕಡೆ ಹುಬ್ಳಿ ಗಿಬ್ಳಿ ಆದ್ರೆ ಹಾವೇರಿ ಬಂದು ಬರ್ಬೋದು.
ಹ್ಞೂ
ಶಿವಮೊಗ್ಗ ಹಿಂಗಾದ್ರೆ ಹಿಂಗ ಶಿವಮೊಗ್ಗ ಶಿಕಾರಿಪುರ ಶಿರಕೊಪ್ಪ ಹಿಂಗಾಶ್ ಬರ್ಬೋದು. ಅನವಟ್ಟಿಯವರಾದ್ರೆ ಅನವಟ್ಟಿ ಜ ಚಿಕ್ಕೇರಿಯವ್ರು ಹಿಂಗೆ ಬರ್ಬೋದು. ರಾಣೆಬೆನ್ನೂರಿಂದ ಸೀದಾ ಹಂಸಸ್ವಾಮಿ ಕೋಡ ಹಂಸಸ್ವಾಮಿ ಹಿಂಗೆ ಬರ್ಬೋದು. ಎಲ್ಲ ಆ ಕಡೆಯಿಂದ ರೂಟ್ಗಳು ಮ್ಯಾಪ್ ಹಾಕ್ಕೊಂಡು ಬರ್ಬೋದು. ಹಾನಗಲ್ ತಾಲೂಕು ಶಿರಗೋಡು ಗ್ರಾಮಕ್ಕೆ ಹೋಗಿದ್ರು. ಅಲ್ಲಿ ಎಲ್ಲ ದೇವಾಲಯಗಳನ್ನು ಪತ್ತೆ ಹಚ್ಚಿ ಬರುವಾಗ ಒಂದು ದೇವಸ್ಥಾನ ದೇವರಿಗೆ ಅವರು ಕಣ್ಣು ಕಟ್ಟಿದ್ರು. ಕಣ್ಣು ಕಟ್ಟಿ ಹುತ್ತದೊಳಗೆ ಹಾವಿಗೆ ಬೆಳ್ಳಿ ರಿಂಗ್ ಮಾಡಿ ಹಾಕಿ ಹಾವು ಹೊರಗೆ ಬರ್ದಂಗೆ ಮಾಡಿದ್ರು. ಅಜ್ಜನವರು ಬೆತ್ತಕ್ಕೆ ಹಿಂಗೆ ಕೊಂಬಿಲೆ ಬೆತ್ತದಿಂದ ಚಿಮ್ಮದಾಗ ಹಾವು ಎದ್ದು ನಿಂತು, ಆಳ ಹತ್ತಿರ ಎದ್ದು ನಿಂತಾಗ ಭಕ್ತಾದಿಗಳು ಅಷ್ಟು ಓಡೋದ್ರು ಹಾವು ಒಂದು ಎದುರಿ. ಅಜ್ಜನವರು ಅಲ್ಲೇ ನಿಂತಾಗ ಹಾವು ಎದ್ದು ಅಜ್ಜನವರಿಗೆ ಆಶೀರ್ವಾದ ನಮಸ್ಕಾರ ಮಾಡಿ ಮತ್ತು ಹೊರಟು ಹೋತದ ಆ ಜಾಗಕ್ಕೆ.
ಹ್ಞೂ. ಯಾವ ಊರಾಗ ರೀ?
ಶಿಡ್ ಇಲ್ಲೇ ಹಾನಗಲ್ ತಾಲೂಕು ಶಿರ್ಗೋಡ ಅಂತ ಬರ್ತೈತ್ರಿ ಅಲ್ಲಿ.
ಹಾಂ ಹಾಂ ಹಾಂ. ಅಲ್ಲಿ ಯಾವ ಮೂರ್ತಿ ಇತ್ತು ರೀ?
ಅಲ್ಲಿ ಈಶ್ವರ ದೇವಸ್ಥಾನ ಅವೆಲ್ಲ ಇದ್ದು ರೀ ಅಲ್ಲಿ ಅದಾವ ದೇವಸ್ಥಾನ. ಅಲ್ಲಿ ಹಾವನ್ನ ಇದನ್ನ ಕಣ್ ಕಟ್ಟಿದ್ರು, ದೇವಸ್ಥಾನಕ್ಕೆ ಕಣ್ ಕಟ್ಟಿದ್ರು ಅಲ್ಲಿ. ಆ ಕಣ್ಣು ಕಟ್ಟಿದ ದೇವಸ್ಥಾನದೊಳಗೆ ಹಾವು ಹೊರಗೆ ಬರ್ದಂಗೆ ಮಾಡಿದ್ರಲ್ಲ, ಆ ಹಾವಿನ ಇದಕ್ಕೆ ಮೂಸ್ ನೋಡಿ ಹುತ್ತನ ಹುತ್ತಾನ ಬೆತ್ತದಿಂದ ಹಿಂಗೆ ಚಿಮ್ಮದಾಗ ಹಾವು ಆಟೋ ಇಟ್ಟಲ್ರಿ ಆಳ ಹತ್ರ ಎದ್ ನಿಂತ್ಕೊಂಡು ಸೀದಾ ಎದ್ ನಿಂತ್ಕೊಂಡು ಅಜ್ಜಿಗೆ ಹಿಂಗೆ ಬಗ್ಗೆ ತಲೆ ಬಾಗ್ಸಿ ನಮಸ್ಕಾರ ಮಾಡಿ ಮತ್ತು ಹೊರಟು ಹೋತು. ಜನ ಎಲ್ಲ ಬೀದಿ ಭಯಂಕರ ಭೀತಿಯಾಗಿ ಆ ಕಡೆ ಈ ಕಡೆ ಹೋದ್ರೂ ಅಜ್ಜಾರ ಎದುರು ಇದಾಗಲಿಲ್ಲ. ಹಾವು ಆಶೀರ್ವಾದ ತಗೊಂಡು ಮತ್ತೆ ಹೊರಗಡೆ ಹೋದ್ರು.
ಹೇಳಿ ಅಜ್ಜರ ಬಗ್ಗೆ ಏನು?
ಈ ಒಂದು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮಕ್ಕೆ ಗ್ರಾಮದ ವಿಶ್ವಂಬರ ಕ್ಷೇತ್ರವೆಂದು ಪ್ರಖ್ಯಾತಿಯನ್ನು ಹೊಂದಿ ಯಾತ್ರಾ ಸ್ಥಳವಾಗಿರ್ತಕ್ಕಂಥ ಈ ಒಂದು ಶಾಂತೇಶನ ಸನ್ನಿಧಿಗೆ ಇಂದಿನ ದಿವಸ ವಿಜೇತ ಯೂಟ್ಯೂಬ್ ಚಾನಲಿನ ಒಂದು ಸುದ್ದಿ ಸಂಪಾದಕರು ಇಲ್ಲಿ ಬಂದು ಇಲ್ಲಿಯ ಒಂದು ವಿಷಯಗಳನ್ನು ತಮ್ಮ ಮಾಧ್ಯಮದಲ್ಲಿ ಪ್ರಚಾರ ಮಾಡೋದಕ್ಕಾಗಿ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ನೋಡಿ ಸರ್, ಈಗ ನಮ್ಮದು ಸಾತೇನಹಳ್ಳಿ ಗ್ರಾಮ ಮೊದಲು ಶಾಂತಪುರವೆಂದು ಪ್ರಖ್ಯಾತಿಯನ್ನು ಹೊಂದಿತ್ತು. ಈ ಒಂದು ಸಾತೇನಹಳ್ಳಿ ಇತ್ತಿತ್ತಲಾಗಿ ಈ ಸಾತೇನಹಳ್ಳಿ ಎಂಬ ಒಂದು ನಾಮಾಂಕಿತದಿಂದ ಈಗ ಸಾತೇನಹಳ್ಳಿ ಆಗಿದೆ. ಇಲ್ಲಿ ಶಾಂತೇಶನ ಒಂದು ಪುಣ್ಯಕ್ಷೇತ್ರದಿಂದ ಇದು ಯಾತ್ರಾ ಸ್ಥಳವಾಗಿ ಹೊರಹೊಮ್ಮಿದ್ದು, ಈಗ ಮತ್ತೊಂದು ಮಹಾ ಪವಾಡ ಪುರುಷರನ್ನ ಈ ಸಾತೇನಹಳ್ಳಿ ಗ್ರಾಮ ಕಂಡುಕೊಂಡಿದೆ. ಅಂದರೆ ಎರಡು ಸಾವಿರದ ಎಂಟರಲ್ಲಿ ನಡೆದಾಡುವ ದೇವರು, ಕಲಿಯುಗದ ನೆಲೆದಾಡುವ ದೇವರು ಎಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಶ್ರೀ ಶ್ರೀ ವೃಷಭರೂಪಿ ಶಿವಾಲಿ ಮೂಕಪ್ಪ ಮಹಾಸ್ವಾಮಿಗಳು ಈ ಗ್ರಾಮದಲ್ಲಿ ಜನಿಸಿದರು. ಅಂದರೆ ಹೆಂಗೆ ಜನಿಸಿದ್ರಪ್ಪ ಅಂದರೆ, ಇವರು ಎರಡು ಒಂದು ರೈತ ಮನೆತನದಲ್ಲಿ ಸುಮಾರು ಎಂಟತ್ತು ವರ್ಷಗಳ ಕಾಲ ಉಳುಮೆಯನ್ನು ಮಾಡಿ ಆ ಉಳುಮೆಯನ್ನು ಮಾಡಿ ನಂತರ ಅವರು ಈ ಒಂದು ಇದು ಗುಡ್ಡ, ಇಲ್ಲೊಂದು ಶಿವಾಲಿ ಗುಡ್ಡ ಅಂತ ಇತ್ತು. ಅಲ್ಲಿ ಪ್ರತಿ ವರ್ಷ ಒಂದು ಭಿನ್ನ ಒಂದು ಬಸವಣ್ಣನ ನಾಲ್ಕು ಕಂಬಗಳ ಮೇಲೆ ನಿರ್ ಮಂಟಪದಲ್ಲಿ ಬಸವಣ್ಣನ ಮೂರ್ತಿ ಇತ್ತು. ಅಲ್ಲಿ ಅನ್ನ ಪ್ರಸಾದವನ್ನು ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಅಲ್ಲೇ ಇರ್ತಕ್ಕಂಥ ಆ ಒಂದು ಹೊಲ ಏನು ಎಂಟತ್ತು ವರ್ಷ ಕಮತ ಮಾಡಿ ಏನು ಪವಾಡ ಮಾಡಿತ್ತು ಅಂತ ಹೇಳಿದ್ವಲ್ಲ, ಆ ಶ್ರೀಗಳ ಆತ್ಮದಲ್ಲಿ ಆ ಒಂದು ದೈವಶಕ್ತಿ ಬಂದು ಆ ಗುಡ್ಡಕ್ಕೆ ಹೋಗಿ ಕ ತಮ್ಮ ಕೈ ಕಾಲು ಕಾಲು ಮತ್ತು ಕೊಂಬಿನಿಂದ ಕೆದರುತ್ತಾ ಇದನ್ನು ಮಾಡಿ ಪವಾಡ ತೋರಿಸಿದಾಗ ಅಲ್ಲಿ ಮಹಾ ಶರಣರ ಗದ್ದಿಗೆಗಳು ಕಂಡವು. ಗದ್ದಿಗೆ ಕಂಡ ನಂತರ ಅವರು ಮಹಾ ಪವಾಡ ಪುರುಷರೇ ಆದರು. ನಂತರ ಅವರ ಜೊತೆಯಾಗಿ ಅಲ್ಲಿ ಎರಡು ಗದ್ದಿಗೆಗಳಿದ್ದು ಶರಣರು. ಆ ಎರಡು ಗದ್ದಿಗಳಿದ್ವು. ಒಂದು ಗದ್ದಿಗೆ ಆ ಒಬ್ಬ ಶರಣರ ಆತ್ಮ ಅಂತರೂ ಆ ರೈತನ ಮನೆಯಲ್ಲಿ ಜನಿಸಿದಂಥ ಆ ಒಬ್ಬ ಎತ್ತಿನ ಆತ್ಮದಲ್ಲಿ ಸೇರ್ಕೊಂತು. ಇನ್ನೊಂದು ಆತ್ಮ ಒಂದು ಇಲ್ಲೇ ಹಿರೇಕೆರೂರು ತಾಲೂಕು ಲಿಂಗಾಪುರ ಗ್ರಾಮದಲ್ಲಿ ಒಬ್ಬ ಕುರುಬರ ಮನೆಯಲ್ಲಿ ಒಂದು ಹಸುವಿನ ಹೊಟ್ಟೆಯಲ್ಲಿ ಕ ಜನಿಸಿದ್ರು. ಅವರು ಹೆಂಗೆ ಈ ಸಾತೇನಹಳ್ಳಿ ಗ್ರಾಮದವರು ಅಂತ ಗುರುತು ಮಾಡಬೇಕು ಅವ್ರನ್ನ ಅಂತ ಹೇಳಿ ಅಂದಾಗ, ಅವರು ಹುಟ್ಟಿ ಮೂರು ದಿನಗಳ ಕಾಲವಾದರೂ ಯಾವುದೇ ರೀತಿಯಾಗಿ ಹಾಲನ್ನು ಕುಡಿಲಿಲ್ಲ. ಅವರ ಅವ್ವನ ಅಂದರೆ ಹಸುವಿನ ಹತ್ರ ಹೋಗಿ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಅವಾಗ ಯಾಕೆ ನಮ್ಮ ಕರು ಹಿಂಗೆ ಮಾಡುತ್ತೆ? ಇಲ್ಲೊಂದು ಪ್ರತೀತಿ ಇದೆ, ಏನಂದರೆ ಇಲ್ಲೇ ಗುಡ್ಡದ ಮಲ್ಲಾಪುರ ಅಂತ ಇದೆ, ಬ್ಯಾಡಗಿ ತಾಲೂಕು. ಆ ಗುಡ್ಡದ ಮಲ್ಲಾಪುರದಲ್ಲಿ ಸಹಿತ ಮೂಕಪ್ಪ ಮಹಾಸ್ವಾಮಿಗಳಿದ್ದಾರೆ. ಅಲ್ಲಿ ಯಾವಾಗಲೇ ಅಲ್ಲಿ ಒಬ್ರು ತೀರ್ಕೊಂಡ ಮೇಲೆ ಇನ್ನೊಂದು ಹಸುವಿನ ಹೊಟ್ಟೆಯಲ್ಲಿ ಮತ್ತೊಬ್ರು ಹುಟ್ಟುತ್ತಾರೆ. ಅಲ್ಲಿನೂ ಒಬ್ರು ತೀರ್ಕೊಂಡಿದ್ರು. ಅವಾಗ ಅವರು ಮೂಕಪ್ಪ ಅಲ್ಲೇರೋ ಇಲ್ಲೇರೋ ಹೆಂಗೆ ಇದು ಕಂಡುಹಿಡಿಬೇಕು ಅಂತ ಹೇಳಿ ಹೋಗಿ ಅವರು ಕೇಳ್ಕೊಂಡಾಗ, ನಮ್ಮಲ್ಲಂತರೂ ಅಲ್ಲ ಅದಾರ, ನಮ್ಮಲ್ಲಿ ಈಗೇನು ಇದು ಇಲ್ಲ, ಇವರು ಸಾತೇನಹಳ್ಳಿ ಐತಿ, ಅಲ್ಲಿ ಒಂದು ಕೇಳ್ರಿ ಅಂತ ಅವರು ಹೇಳಿ ಕಳಿಸಿದ್ರು ಗುಡ್ಡು ಮಲ್ಲಾಪುರದವರು. ಆ ಪ್ರಕಾರ ಅವ್ರು ಬಂದು ಇಲ್ಲಿ ಗುಡ್ ನಮ್ಮ ಅಜ್ಜವರು ಬೇರೊಂದು ಸ್ಥಳಕ್ಕೆ ಪಾದಪೂಜೆಗಾಗಿ ಹೋಗಿದ್ರು ಹಾನಗಲ್ ತಾಲೂಕಿಗೆ. ಆ ಅವಾಗ ಇಲ್ಲಿಂದ ನಮ್ಮ ಬಂದಿರತಕ್ಕಂಥ ಲಿಂಗಾಪುರ ಗ್ರಾಮದ ಭಕ್ತರು ಜೊತೆಗೆ ನಮ್ಮ ಭಕ್ತರು ಸೇರಿ ಅಲ್ಲಿ ಹೋಗಿ ನಮ್ಮ ಮೊದಲಿನ ಮೂಲತಾಯಿನ ಪವಾಡವನ್ನು ತೋರಿಸಿದಂಥ ರೈತನ ಮನೆಯಲ್ಲಿ ಜನಿಸಿದಂಥ ಶ್ರೀಗಳ ಒಂದು ಇದನ್ನು ಕೇಳ್ಕೊಂಡ್ರು. ನೀನು ಸಾತೇನಹಳ್ಳಿ ಗ್ರಾ ಶ್ರೀ ಆಗಿದ್ರೆ ನಮಗೆ ನಿನ್ನ ನಿನ್ನ ಪವಾಡವನ್ನು ತೋರಿಸ್ಬೇಕು, ಹೌದು ಆಶೀರ್ವಾದ ಕೊಡ್ಬೇಕು ಅಂತ ಕೇಳಿದಾಗ ಅವರು ಅವ್ರಿಗೆ ಆಶೀರ್ವಾದವನ್ನು ಕೊಟ್ಟರು, ಹೌದು ಅಂತ ಹೇಳಿ. ಹಂಗಾರ ಹೌದು ಅಂತ ಹೇಳಿದ್ರು ಅವ್ರು ಕರೆಕ್ಟು, ಆದ್ರೆ ನಾವು ಇಲ್ಲಿ ಬಂದು ಪ್ರೂವ್ ಮಾಡ್ಬೇಕಲ್ಲ ಅವ್ರನ್ನ, ಹೆಂಗೆ ಮಾಡ್ಬೇಕು ಅಂತ ಇಲ್ಲಿ ಬಂದು ಅಲ್ಲೇ ಅವರಲ್ಲೇ ಇರ್ತಕ್ಕಂಥ ಲಿಂಗು ವಿಭೂತಿ ವಸ್ತ್ರವನ್ನೆಲ್ಲ ತಗೊಂಡು ರುದ್ರಾಕ್ಷಿಯನ್ನು ತಗೊಂಬಂದು ಹುಟ್ಟಿರ್ತಕ್ಕಂಥ ಲಿಂಗಾಪುರ ಗ್ರಾಮಕ್ಕೆ ಬಂದು ಅವರ ದೇವರ ಕೋಣೆಯಲ್ಲಿ ಅದನ್ನಿಟ್ಟು ಈ ಕರುವಿಗೆ ನಮಸ್ಕಾರ ಮಾಡಿ, ಮೂರು ದಿನದ ಕರುವಿಗೆ ನಮಸ್ಕಾರ ಮಾಡಿ, ನೀನು ಸಾತೇನಹಳ್ಳಿಯ ಸ್ತ್ರೀ ಆಗಿದ್ದೆ ಕರೆ, ಆದ್ರೆ ನಾವು ಆ ಮಠದಿಂದ ತಂದಿರತಕ್ಕಂಥ ವಸ್ತುವಿನ ಏನು ತಂದ್ರೆ ಒಂದು ತೋರಿಸ್ಬೇಕು ಅಂತ ಹೇಳಿ ಇವರು ಹೇಳಿ ನಮಸ್ಕಾರ ಮಾಡಿದರು. ಆ ಆ ಕರು ಎದ್ದ ಈಗಿರ್ತ ಇವರೇ ಲಿಂಗಾಪುರ ಶ್ರೀಗಳು ಅಂದ್ರೆ ಇವರು. ಈ ಲಿಂಗಾಪುರ ಶ್ರೀಗಳು ಆ ತಕ್ಷಣನ ಎದ್ದು ಆ ಹೋಗಿ ದೇವ ಅಲ್ಲಿ ದೇವ್ರ ಕೋಣೆಯಲ್ಲಿಟ್ಟಿರ್ತಕ್ಕಂಥ ವಸ್ತುಗಳನ್ನು ಮೂಸಿ ನೋಡಿ ಇದನ್ನು ಮಾಡಿದೊಳಗ ಅಲ್ಲಿ ಸಂಪೂರ್ಣ ಸಾತೇನಹಳ್ಳಿಯವರು ಅಂತ ಆಯ್ತು. ಅಂದ್ರೆ ಮೂರು ದಿನದ ಕರು ಆ ಪವಾಡವನ್ನು ಮಾಡಿ ತೋರಿಸ್ತು. ನೆಕ್ಸ್ಟು ಜ ಸ್ನಾನ ಮಾಡಿಸಿ ಆ ಕರುವಿಗೆ ಎಲ್ಲ ಇದನ್ನು ಮಾಡಿ ಪೂ ಸ್ವಾಮೀಜಿ ಅವರೆಲ್ಲ ಪೂ ಅಂದರೆ ಸ್ವಾಮಿಯರು ಅಂದರೆ ಊರಲ್ಲಿ ಇರ್ತಕ್ಕಂಥ ಸ್ವಾಮಿಯರು ಆ ಪೂಜೆಗಳನ್ನು ಮಾಡಿ ಆ ಇದನ್ನು ಪ್ರಸಾದವನ್ನೆಲ್ಲ ಹೋಗಿರ್ತಕ್ಕಂಥ ಇಲ್ಲಿಂದ ಟ್ರ್ಯಾಕ್ಟರ್ ಗಂಟ್ಲಿ ಜನ ಹೋಗಿದ್ರು ನಮ್ಮಲ್ಲಿಂದನು. ಅವರೆಲ್ಲರಿಗೂ ಪ್ರಸಾದ ಅದನ್ನು ಕೊಟ್ಟ ನಂತರ ಇದೇ ಶ್ರೀಗಳು ಅವರ ತಾಯಿಯ ಹಸುವಿನ ಹೋಗಿ ಮಲೆಯನ್ನು ಕುಡಿದು ಅಲ್ಲಿಗೆ ಸಾತೇನಹಳ್ಳಿ ಶ್ರೀಗಳು ಅಂತ ಹೇಳಿ ಅವರು ಪವಾಡ ಮಾಡಿದರು. ಆ ನಂತರ ಎರಡನೇ ಇವರು ಜ ಮೊದಲನೇ ತೋರಿಸಿದ ಶ್ರೀಗಳು ತೀರ್ಕೊಂಡ ನಂತರ ಸಿಡ್ರಳ್ಳಿ ಗ್ರಾಮದಲ್ಲಿ ಆ ಶ್ರೀಗಳು ಹಿರಿಯ ಶ್ರೀಗಳು ಮತ್ತೆ ಜನಿಸಿದರು. ಅವರು ಸಹಿತ ಇದೇ ರೀತಿ ಯಾವ ರೀತಿ ಗುರ್ತು ಮಾಡೋದು ಅಂದ್ರೆ ಹಸಿನ ಹೊಟ್ಟೆಯಲ್ಲೇ ಜನಿಸಿದ್ರು ಅವರು. ಹೌದು ಅನ್ನೋದಕ್ಕೆ ಪವಾಡ ತೋರ್ಸಲಿಕ್ಕೆ ಈಗೇನು ಮಾಡಿದ್ರಲ್ಲ ಇದೇ ಟೈಪ್ ಅದನ್ನು ಅವರು ಮಾಡಿದ್ರು. ಆವಾಗ ಇವರಿಬ್ಬರು ಇಲ್ಲಿಗೆ ನಮ್ಮ ತಾತಿನಹಳ್ಳಿ ಗ್ರಾಮಕ್ಕೆ ಬಂದರು. ಬಂದ ಮೇಲೆ ಇವರು ಹಳ್ಳಿಗಳಿಗೆ ಜನರೆಲ್ಲ ಭಕ್ತರು ಭಾಳ ಜನ ಇವ್ರನ್ನ ಪಾದಪೂಜೆ ಕರ್ಕೊಂಡು ಹೋಗಾರ. ಹೋದಂಥ ಸ್ಥಳದಲ್ಲಿ ಅವರು ಹೋದಂತ ಖಾಲಿ ಎಲ್ಲಿ ಬಂದಿಲ್ಲ. ಇಲ್ಲಿ ಬ್ಯಾಡಗಿ ತಾಲೂಕು ಮುತ್ತೂರು ಅಂತ ಇದೆ, ಅಲ್ಲಿ ಹೋದ್ರು. ಅಲ್ಲಿ ಸಾಲಿಗ್ರಾಮ ಒಂಬತ್ತು ಅಡಿ ಆಳದಲ್ಲಿ ಒಂದು ಒಬ್ಬರು ರೈತನ ಹೊಲದಲ್ಲಿ ಉದುಗಿದ್ದಂಥ ಸಾಲಿಗ್ರಾಮನ್ನ ಕಾಲುಗಳ ಮೂಲಕ ಕೆದರಿ ಅಲ್ಲಿ ತೆಗೆಸಿ ಅದನ್ನ ಇದರಿಂದ ತೆಗೆದು ಅಗದು ತೆಗೆದಾಗ ಅಲ್ಲಿ ಸಾಲಿಗ್ರಾಮ ಸಿಕ್ತು. ಅದೊಂದು ಪವಾಡವನ್ನು ಮಾಡಿದರು. ಉಳಿದು ಪವಾಡಗಳಿಗಿಂತ ನಾನು ನಾನು ಒಬ್ಬ ನಂಬಿಕೆ ಇಲ್ಲದವ, ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಈ ಸ್ತ್ರೀಗಳನ್ನು ನಮ್ಮ ಮನೆಗೆ ಪ್ರತಿ ವರ್ಷ ನಾವೊಂದು ಏನು ಮನೆಯ ನಮ್ಮ ಹಿಂದ್ಗಡೆ ಭರಮಪ್ಪ ಅಂತ ಇದೆ, ಆ ಒಂದು ಪೂಜೆ ಅಭಿಷೇಕವನ್ನು ಮಾಡ್ತೇವೆ. ಆ ನಮ್ಮ ಮನೆಯ ಪಾದ ಪೂಜೆ ಕರ್ಕೊಂಡು ಹೋಗ್ತೇವೆ ಪ್ರತಿ ವರ್ಷ. ಈಗ ಕಳೆದ ಎರಡು ವರ್ಷದ ಹಿಂದ್ಗಡೆ ನಾವು ನಮಸ್ಕಾರ ಮಾಡೋದು ಸ್ವಲ್ಪ ವಿಳಂಬ ಆಗಿತ್ತು, ಏನೋ ನೆನಪಾರಿ. ಅವಾಗ ಬೇರೆ ಕಡೆಗೆ ಇಲ್ಲೇ ಪಕ್ಕದ ಊರಿಗೆ ಇವ್ರಿಗೆ ಭಿನ್ನ ಆಗಿತ್ತು. ಇದೇ ಟೈಮ್ ಸುಮಾರು ಹತ್ತು ಹನ್ನೊಂದು ಗಂಟೆ ಆಗಿತ್ತು. ನಾವು ನಮ್ಮ ಪೂಜೆ ಆಯಿತು, ಅಜ್ಜರನ್ನ ಕರ್ಕೊಂಬರ್ಬೇಕು ಅಂತ ನಮಸ್ಕಾರ ಮಾಡಿಲ್ಲ ಅಂದು ಬಂದ್ವಿ. ಬಂದಾಗ ಇಲ್ಲಿ ನಮಗೆ ಮತ್ತು ಪಕ್ಕದ ಹಳ್ಳಿಯರಿಗೆ ನಮಗಿಬ್ಬರಿಗೆ ಘರ್ಷಣೆ ನಡೀತು. ನಮ್ಮದು ಅರ್ಜೆಂಟ್ ಐತಿ, ನಮ್ಮದು ಮುಗಿಸ್ಕೊಂಬಂದು ನಿಮ್ಮದಕ್ಕೆ ಬರಲಿ ಅಂತ ಹೇಳಿ ಅವ್ರು ಅಂದರು ಪಕ್ಕದ ಹಳ್ಳಿಯವರು. ಅವಾಗ ನಾನು ಅಜ್ಜಾರಿಗೆ ಹೇಳಿದೆ, ಅವ್ರಿಗೆ ಅವ್ರಿಗೆ ಹೇಳಿದ್ ಫಸ್ಟು, ನಾನು ನೀವು ಗುದ್ದಾಡೋದು ಬೇಡ, ಅಜ್ಜಾರ ನಮಸ್ಕಾರ ಮಾಡೋನು, ಅವ್ರ ಆಶೀರ್ವಾದ ಕೊಟ್ಟು ನಮ್ಮ ಮನೆಗೆ ಬರ್ತಾನೆ ಅಂದ್ರೆ ನಾವು ಕರ್ಕೊಂಡು ಹೋಗೋನು, ಇಲ್ಲಪ್ಪ ನಿಮ್ಮ ಊರಿಗೆ ಬರ್ತೇವೆ ಅಂದ್ರೆ ನೀವು ಕರ್ಕೊಂಡು ಅವ್ರ ಸಂತೋಷ, ಯಾವುದು ನನ್ನ ನನ್ನ ಅಭ್ಯಂತರ ಇಲ್ಲ ಅಂತೇಳಿ ನಾನೇ ಬಂದಿದ್ದೆ. ಬಂದು ಅವರಿಗೆ ಈಗೆಲ್ಲರೂ ಏನು ಕೇಳ್ತಾರೆ, ಬಲಗಾಲ ಆಶೀರ್ವಾದ ಕೇಳ್ತಾರೆ. ಆದರೆ ನಾನು ಅವ್ರನ್ನ ಎಡಗಾಲ ಆಶೀರ್ವಾದ ಕೇಳಿದೆ. ನಮ್ಮ ಮನೆಗೆ ನೀ ಬರ್ತಾನೆ ಅನ್ನೋದಾದ್ರೆ ಎಡಗಾಲ ಆಶೀರ್ವಾದ ಕೊಡು, ಇಲ್ಲಪ್ಪ ನಾನು ದಾಸನಪ್ಪ ಗ್ರಾಮಕ್ಕೆ ಬೇರೆ ಊರಿಗೆ ಹೋಗ್ತೇನೆ ಅನ್ನೋದಾದ್ರೆ ಹೋಗಿ ಬರ್ತಾನೆ ಅನ್ನೋದು ಬಲಗಾಲ ಕೊಡು ಅಂತ ಕೇಳಿದೆ. ಅವ್ರು ಎಡಗಾಲ ಆಶೀರ್ವಾದವನ್ನು ಕೊಟ್ಟು ನೆಕ್ಸ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೊರಗೆ ಬಿಟ್ಟ ಮೇಲೆ ಅವ್ರು ಅಷ್ಟರು ಅವರಿಗೆ ಗೊಂದಲ ಉಂಟಾಯ್ತು. ಈಗ ಅಲ್ಲಿ ಟ್ಯಾಕ್ಟ್ರಿ ನಿಲ್ಸ್ಯಾರ, ಆ ಟ್ಯಾಕ್ಟ್ರಿ ಹತ್ಬೇಕು, ನನ್ನ ಜೊತೆ ಬರ್ಬೇಕು. ಅವರು ಹೋಗಿ ಅವ್ರಿಗೆ ಅಲ್ಲಿ ಎಲ್ಲರಿಗೂ ಇದನ್ನು ಮಾಡ್ಕೊಂಡು ಸೀದಾ ಹಿಂಗೆ ಯಾರೂ ಇಲ್ದಂಗೆ ಬಡ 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 ನಮ್ಮ ಮನೆಗೆ ಬಂದು ಹಸಿರು ಇದನ್ನು ನಮ್ಮ ಪೂಜೆಯನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಬಂದು ಆ ಗ್ರಾಮಕ್ಕೆ ಹೋದರು. ಇಂತಹ ಮಹಾ ಪವಾಡ ಪುರುಷರವರು. ಹೀಗೆ ಅವರು ಹೌದು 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 ಹೌದು.
ಒಂದಲ್ಲ ಒಂದು ಪವಾಡ ಮಾಡ್ತಾ ಇದ್ದಾರೆ ಶ್ರೀಗಳು.
ಈಗ ಮನುಷ್ಯರು ಏನೇನೋ ಹೇಳ್ಬೋದು, ನಾವು ಮನುಷ್ಯರು ಹೇಳೋದ್ರಲ್ಲಿ ಏನಾರ ವ್ಯತ್ಯಾಸಗಳಿರ್ತಾವೆ, ಒಂದ್ಗೆ ಎರಡು ಹೇಳ್ಬೋದು. ಆದರೆ ಅವರು ಎಲ್ಲಿ ಕರ್ಕೊಂಡು ಹೋಗಾರ ಅಲ್ಲೇ ಅವ್ರದೇ ಆದಂಥ ಸೊನ್ನೆಗಳು ಅಂದ್ರೆ ಕಾಲು ಕೊಂಬು ಬೆತ್ತದಿಂದನೇ ಅವರ ಬಾ ಮುಸ್ ನೋಡೋದ್ರ ಮೂಲಕವಾಗಿ ತಮ್ಮ ಪವಾಡಗಳನ್ನು ತೋರಿಸ್ತಾರೆ.
ಓಕೆ.
ನಿಮ್ಮದು
ನಮ್ಮದು ಶಿರಸಿ ತಾಲೂಕು ವದ್ದಲ್ ಗ್ರಾಮ.
ಹ್ಞೂ ರೀ.
ನಾವು ಹತ್ತು ವರ್ಷ ಆತು ಈ ಮಠಕ್ಕೆ ನಡ್ಕೊಳಕತ್ತಿ.
ಹ್ಞೂ ರೀ.
ಪ್ರತಿ ವರ್ಷವೂ ಅಜ್ಜಾರ್ನ ಕರೆಸ್ತೇವೆ.
ಹ್ಞೂ.
ಅಲ್ಲಿ ಓಲಾ ಏಳನೇ ವರ್ಷ ಕರೆಸಿದಾಗ ಅಲ್ಲಿ ನಮ್ಮ ಊರಾಗ ಒಂದು ಹಲ್ಸಿ ಗಿಡದಾಗ ದೊಡ್ಡ ಸಮಸ್ಯೆ ಇತ್ತು.
ಹಾಂ, ಏನು ಸಮಸ್ಯೆ ರೀ?
ಹಲ್ಸಿಕಾಯಿ ಯಾರ ಕೆಡಗಿದ್ರು ಅವ್ರ ಕೈ ಎತ್ತಕ್ಕೆ ಬರ್ತಾಯಿದ್ದಿಲ್ಲ.
ಹ್ಞೂ ರೀ.
ಅದ್ರಾಗ ಒಂದು ಬ್ರಹ್ಮರಾಕ್ಷಸಿ ಅಂತ ಸೇರ್ಕೊಂಬಿಟ್ಟತ್ತದು.
ಹ್ಞೂ ರೀ.
ಅದನ್ನು ಪ್ರತಿ ಅಲ್ಲಿ ಇಲ್ಲಿ ಕೇಳಿ ಆ ಮನೆಯವ್ರು ಎಲ್ಲ ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡಿದ್ರು ಅವ್ರ ಮನೆಯವ್ರನ್ನ ಬದುಕ್ಸಣಕ್ಕಾಗಿ.
ಹ್ಞೂ ರೀ.
ಆದ್ರೂ ಅವ್ರನ್ನ ಕಾಪಾಡ್ಕೊಳಕ್ಕಾಗಲಿಲ್ಲ.
ಹಾಂ.
ಅದೇ ವರ್ಷ ನಾವು ಅಜ್ಜಾರನ್ನ ಕರ್ಕೊಂಡು ಹೋಗಿದ್ವಿ ಊರಿಗೆ.
ಯಾವ ಅಜ್ಜಾರ್ ಕರ್ಕೊಂಡು ಹೋಗಿದ್ದು?
ಈ ಮುಕ್ಕಪ್ಪ ಅಜ್ಜಾರ್ನ ಕರ್ಕೊಂಡು ಪ್ರತಿ ವರ್ಷ ಕರ್ಕೊ ಹೋಗಂಗೆ ಕರ್ಕೊ ಹೋಗಿದ್ವಿ.
ಹಾಂ ಹಾಂ ಹಾಂ.
ಅವ್ರ ಮನೆಯವ್ರು ಬಂದು ಆಶೀರ್ವಾದ ತಗೊಂಡಿದ್ರು.
ಹ್ಞೂ.
ಏನಪ್ಪ ಇದು ನಮ್ಮ ಹಲ್ಸಿ ಗಿಡದ ಸಮಸ್ಯೆ ಬಗೆಹರಿಸ್ಕೊಡು ಅಂತೇಳಿ ಬಂದು ಕೇಳ್ಕೊಂಡ್ರು.
ಹ್ಞೂ.
ಸೀದಾ ಇವ್ರ ಅಜ್ಜಾರು ಊರ ಊರ ಪಾದ ಪೂಜೆಗೆ ಹೊಂಟಾಗ ಸೀದಾ ಹಲ್ಸಿ ಗಿಡಕ್ಕೆ ಹೋಗಿ ನಿಂತರು.
ಹಾಂ.
ನಿಂತಾಗ ಒಬ್ಬ ಅಜ್ಜಾರು ಒಬ್ಬರು ಮೂಸ್ ನೋಡಿ ಎಲ್ಲ ಇದು ಮಾಡಿ ಇದು ಮಾಡಿದ್ರು. ಅವ್ರ ಮನ್ಯಾಗ ಅಂಗಳದಾಗ ಪೌಡ್ಸಿದ್ರು.
ಹಾಂ.
ಒಬ್ಬರು ಆ ಕಡೆಗೆ ಅವ್ರ ಮನೆಯವ್ರು ಇದ್ದಾರ, ಈ ಮರ ಕಡಿತೇವಪ್ಪ ನೀ ಆಶೀರ್ವಾದ ಕೊಟ್ರ ಅಂತ ಕೇಳ್ಕೊಂಡ್ರು.
ಹ್ಞೂ.
ಮಾತು ಕಡಿತಿ ಕಡೀರಿ ಅಂತೇಳಿ ಬಲಗಾಲ ಆಶೀರ್ವಾದ ಕೊಟ್ರು ಅವ್ರಿಗೆ.
ಹ್ಞೂ ರೀ.
ಆದರೂ ಅವ್ರಿಗೆ ಕಡಿಯೋಕೆ ಧೈರ್ಯ ಸಾಲಿಲ್ಲ.
ಹ್ಞೂ.
ನೀನು ಏನಾರ ಒಂದು ಹಲ್ಸಿಕಾಯಿ ಕೊ ನೀನು ಕೆಡಗಿದ್ರೆ ನಾವು ಕಡಿತೇವಪ್ಪ, ಇಲ್ದ್ರ ಮರ ಹತ್ತಲ್ಲ ಅಂದ್ರೆ ಅವರು.
ಹಾಂ.
ದೊಡ್ಡ ಅಜ್ಜಾರು ಇದ್ದಾರು, ಒಬ್ರು ಅಜ್ಜಾರು ಮೂಸ್ ನೋಡಿ ಮಾಕ್ ನೋಡಿ ದೊಡ್ಡ ಅಜ್ಜಾರು ಹೋಗಿ ಬೆತ್ತದಾಗ ಹಲ್ಸಿಕಾಯಿ ಕೆಡಗಿದ್ರು ತಿವ್ದು ತಿವ್ದು.
ಹಾಂ. ಹ್ಞೂ.
ಅವಾಗ ಮರ ಹತ್ತಿ ಹರಿ ಕಡಿದ್ರು.
ಹ್ಞೂ ರೀ.
ಅವಾಗ ಅವ್ರ ಹರಿಗೆ ಮರಾಗ ತುಂಡು ಹಾಕೋ ಮಟನ ಅಲ್ಲೇ ಅವ್ರ ಮನೆ ಇದ್ರಾಗ ಪೌಡ್ಸಿ ಮರ ಅಷ್ಟು ಕೊರವು ಹಾಕಿ ಬಿದ್ದ ಮೇಲೆ ಅಷ್ಟು ತುಂಡು ಮೂಸ್ ನೋಡಿ ಅವ್ನ ಮ ಕೊ ತುಂಡು ಹಲ್ಸಿಕಾಯಿ ಎಲ್ಲ ಹೇರ್ಕೊಂಡು ಟ್ಯಾಕ್ಟ್ರನ್ನೇ ಹೇರ್ಕೊಂಡು ಊರನ್ನೋರು ಸಾತ್ನಳ್ಳಿ ಮಠಕ್ಕೆ ಹೇರ್ಕೆ ಬರೋ ಮಟನೂ ಇದು ಮಾಡಿದ್ರು ರೀ ಅವರು.
ಹ್ಞೂ. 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 ಹ್ಞೂ.
ಅವಾಗ ಅವ್ರ ಮನೆಗೆ ಎಲ್ಲ ಮುಗಿಸಿ ಆದ್ಮೇಲೆ ಅವ್ರ ಮನೆ ಪಾದ ಪೂಜೆ ಮುಗ್ಸ್ಕೊಂಡು ಮನೆ ಸುತ್ತ ಗಡಿ ಕಟ್ಟಿ ಬಂದ್ರು ರೀ.
ಹ್ಞೂ. ಹ್ಞೂ.
ಆಮೇಲೆ ಬಂದ ಮೇಲೆ ಅಲ್ಲಿ ಊರಲ್ಲಿ ಒಂದು ಹಳ್ಳ ಗದ್ದೆಯಲ್ಲಿ ಒಂದು ದೇವ್ರು ಇತ್ತು ಬುಡದಾಗ ನೆಲದೊಳಗೆ.
ಹ್ಞೂ. ಹ್ಞೂ.
ಆ ದೇವರು ಲಿಂಗಮುದ್ರಿ ಅಂತೇಳಿ ಅದು ತುದಿ ಅಷ್ಟೇ ಕಾಣೋದ್ರಿ ಅದು.
ಹ್ಞೂ.
ಅದನ್ನು ಸೀದಾ ಊರಿಗೆ ಹೋದಾಗ ಆ ದೇವ್ರಂತ್ರ ಹೋದರು.
ಹ್ಞೂ.
ಆ ಜನ ಇದ್ದಾರ ಗದ್ದೆ ಬೇಲಿ ಜನ ಇದು ಇದ್ದಾರ. ಆ ದೇವರು ನೋಡಪ್ಪ ನೀನು ಎಬ್ಬಿಸ್ಬೇಕು ಅಂದ್ರೆ ಆಶೀರ್ವಾದ ಕೊಡ್ಬೇಕು ಅಂದರು.
ಹ್ಞೂ.
ಆತು ಎಬ್ಬಿಸ್ರಿ ಅಂದು ಅವ್ರು ದೇವ್ರು ತೆಳಗಿದ್ದ ದೇವ್ರು ಕೀಳಿಸಿ ಮ್ಯಾಲೆ ಎತ್ತಿಡೋ ಮಟನೂ ಅವ್ರು ಅಲ್ಲೇ ಇದು ಮಾಡ್ಕೊಂತನೇ ಇದ್ದರು.
ಹ್ಞೂ. ಹ್ಞೂ.
ಆಮೇಲೆ ದೇವ್ರು ಇಟ್ಟಿಸಿ ಆಮೇಲೆ ಮನೆಗೆ ಬ ಗದಿಗೊಂಡ್ರು ಬಂದು.
ಹ್ಞೂ.
ಆಮೇಲೆ ಮತ್ತೆ ಬಂದು ಆಶೀರ್ವಾದ ಕೇಳಿದ್ರು. ಆ ದೇವರು ಏನು ಮಾಡೋಣಪ್ಪ ಅಂತೇಳಿ, ಇಲ್ಲ ಗದ್ಗೆ ಕಟ್ಟಿ ನೀವು ಪ್ರತಿಷ್ಠಾಪನೆ ಮಾಡಿರಿ ಅಂದರು.
ಹ್ಞೂ. ಹ್ಞೂ.
ಈಗ ಹೊಲ್ದರ ಗದ್ಗೆ ಕಟ್ಟಿ ಪ್ರತಿಷ್ಠಾಪನೆ ಮಾಡ್ಯಾರ, ಭಾಳ ಒಳ್ಳೇದಾಗೈತೆ ರೀ ಅವ್ರಿಗೆ.
ಅಂದ್ರೆ ನಿಮ್ಮ ಊರಾಗೆ ಒಂದಲ್ಲ ಒಂದು ಕುರುಹು ತೋರ್ಸ್ಯಾರ.
ಪ್ರತಿ ವರ್ಷವೂ ಊರಿಗೆ ಬಂದಾಗ ಒಂದಲ್ಲ ಒಂದು ಪವಾಡ ಎಲ್ಲ ತೋರಿಸ್ತಾನೆ ಅದಾರ ರೀ.
ಹಾಂ ಹಾಂ, ಒಳ್ಳೆ.
ಪ್ರತಿ ವರ್ಷವೂ ಕರ್ಕೊಂತ ಹೋಗ್ತೀವಿ.
ಸರಿ, ಅಜ್ಜಾರ ಪವಾಡ ಏನಾಗೈತಿ?
ನಾವು ಮೂಲತಃ ಹಾನಗಲ್ ತಾಲೂಕು ಚಿಕ್ಕಂಶಿ ಹೊಸೂರು ಗ್ರಾಮದವರು.
ಹ್ಞೂ.
ಅಜ್ಜಾರ್ ಪವಾಡದ ಬಗ್ಗೆ ನಾವು ಬಹಳ ವರ್ಷಗಳಿಂದನೂ ಕೇಳ್ತಾನೆ ಇದ್ವಿ.
ಹ್ಞೂ.
ನಾವು ಅಜ್ಜಾರ ಭಕ್ತರಾಗಿ ಅಜ್ಜಾರ್ನ ಮನೆ ಕರೆಸ್ಬೇಕು, ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ದೂರ ಆಗ್ಬೇಕು ಅಂತಂದು ಬಹಳ ಒಂದು ಆಸೆಯಿಂದ ಮಠಕ್ಕೆ ಬಂದು ನಾವು ಸಂಕಲ್ಪ ಮಾಡ್ಕೊಂಡು ಅಜ್ಜಾರ ಆಶೀರ್ವಾದ ಕೇಳಿದಾಗ, ಸುಮಾರು ಸಲ ನಾವು ಬಂದು ಆಶೀರ್ವಾದ ಕೇಳಿದಾಗೂ ಅಜ್ಜಾರು ಆಶೀರ್ವಾದ ಮಾಡಿರಲಿಲ್ಲ. ಕೊನೆಗೆ ನಮಗೆ ಅಜ್ಜಾರು ಆಶೀರ್ವಾದ ಮಾಡಿದರು. ನಮ್ಮ ಮನೆಗೆ ಪ ಬರಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟರು. ನಮ್ಮ ತಂಗಿಯವ್ರದ್ದು ಒಂದು ಬಿಕ್ತನ ಆಗಿದ್ದಿಲ್ಲ, ಬಹಳ ವರ್ಷಗಳಿಂದ ಹಾಗೇ ಉಳ್ಕೊಂಡಿತ್ತು. ಅಜ್ಜಾರ ಒಂದು ಆಶೀರ್ವಾದದಿಂದ ಅಜ್ಜಾರನ್ನ ನಾವು ಮನೆಗೆ ಕರೆಸಿ ಮೂರು ದಿನಗಳ ಕಾಲ ಅಜ್ಜಾರ ಸೇವೆಯನ್ನು ಮಾಡಿ, ಅದಾದ ನಂತರದಲ್ಲಿ ನಮ್ಮ ತಂಗಿಯವರಿಗೆ ಬಿಕ್ತನ ಆಯಿತು. ಈಗ ಮದುವೆಯಾಗಿ ಒಂದು ವರ್ಷನೂ ಆಯಿತು. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ನಾವು ಅಜ್ಜಾರನ್ನ ನಮ್ಮ ಮನೆಗೆ ಮೂರು ದಿನ ಪ್ರತಿ ವರ್ಷವೂ ಕೂಡ ಕರೆಸ್ತೇವೆ, ಅಜ್ಜಾರ ಸೇವೆಯನ್ನು ಮಾಡ್ತೇವೆ.
ಯಾವ ಊರಲ್ಲಿ?
ನಮ್ಮದು ಹಾನಗಲ್ ತಾಲೂಕು ಚಿಕ್ಕವಂಶಿ ಹೊಸೂರು ಚಿಕ್ಕ.
ಚಿಕ್ಕ.
ಹಾಗೆ ಅಜ್ಜಾರಿಗೆ ನಾವು ಸಂಕಲ್ಪ ಮಾಡ್ಕೊಂಡು ಒಂದು ವರ್ಷನೂ ಆಗಿರಲಿಲ್ಲ. ಅದೇ ರೀತಿಯಾಗಿ ಅಜ್ಜಾರ ಒಂದು ಆಶೀರ್ವಾದದಿಂದ ನಮ್ಮ ಮದುವೆನೂ ಕೂಡ ಈ ವರ್ಷ ಫಿಕ್ಸ್ ಆಗಿದೆ.
ಹಾಂ ಹಾಂ
ಒಟ್ಟಾರೆಯಾಗಿ ಅಜ್ಜಾರ ಸೇವೆಯನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ಒಳ್ಳೆಯದಾಗಿದೆ.
ಒಳ್ಳೇದಾಗಿದೆ ನಿಮಗೆ. ಹಾಂ, ವರ್ಷ ವರ್ಷ ಕರ್ಕೊಂಡು ಹೋಗ್ತೀರಾ ಅಜ್ಜರಿಗೆ?
ಹಾಂ, ವರ್ಷ ವರ್ಷ ಪ್ರತಿ ವರ್ಷನೂ ಕೂಡ ಮೂರು ದಿನಗಳ ಕಾಲ ನಮ್ಮ ಮನೆಯಲ್ಲೇ ಅಜ್ಜಾರ ಸೇವೆಯನ್ನು ಮಾಡ್ತೀವಿ.
ಹ್ಞೂ
ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಆ ಒಂದು ಅಜ್ಜಾರ ಸೇವೆಯನ್ನು ಮಾಡ್ತಾರೆ. ಅನ್ನ ಸಂತರ್ಪಣೆ ಎಲ್ಲ ಇರ್ತೈತಿ. ಊರಿನವರು ವಿಜೃಂಭಣೆಯಿಂದ ಅಜ್ಜಾರನ್ನ ಸ್ವಾಗತ ಮಾಡಿ ಮೂರು ದಿನಗಳ ಕಾಲ ಅಜ್ಜಾರ ಸೇವೆಯನ್ನು ಮಾಡ್ತಾರೆ.
ಅಜ್ಜಾರಿಂದ ನಿಮ್ಗೆ ಒಳ್ಳೇದಾಗೈತಿ.
ಒಳ್ಳೇದಾಗೈತೆ, ಒಳ್ಳೇದಾಗೈತೆ.
ಹಾಂ ಹಾಂ ಎಲ್ಲರೂ ಬರ್ತೀರಾ ನೀವು ಮನೆಯವರೆಲ್ಲ?
ಹಾಂ, ಮನೆಯವರೆಲ್ಲರೂ ಬರ್ತೇವೆ. ಮನೆಯವರೆಲ್ಲರೂ ಬಂದು ಮಠಕ್ಕೆ ನಡ್ಕೊಂತಾರೆ.
ಸರಿ ಸರಿ, ಒಳ್ಳೇದಾಯ್ತು.
ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.